ನಮಸ್ತೆ ಎವ್ರಿವಾನ್, ಇವತ್ತು ನಾವು ಆಯುರ್ವೇದದ ಒಂದು ಟಿಪ್ಪನ್ನು ಹೇಳ್ತಾ ಇದ್ದೀವಿ. ಇದು ನಮಗೆ ಗ್ಯಾಸ್ಟ್ರಿಕ್ಗೆ ಉಪಯೋಗ ಆಗುತ್ತೆ. ಶುಂಠಿ ಶುಂಠಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿ ಶುಂಠಿಯನ್ನು ಒಂದು ಇಂಚಷ್ಟು ಶುಂಠಿಯನ್ನು ಕಟ್ ಮಾಡಿ ಈ ಥರ ಬಿಳ್ಳೆಗಳ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಸೈಂಧವ ಲವಣ ಅಂತ ನಮಗೆ ಗಂದಿಗೆ ಅಂಗಡಿಯಲ್ಲಿ ಆಯುರ್ವೇದಿಕ್ ಶಾಪುಗಳಲ್ಲಿ ಸಿಕ್ಕತ್ತೆ. ಅದನ್ನು ಪುಡಿ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಹೊರ್ಕಲಲ್ಲಿ ಕುಟ್ಬಿಟ್ಟು ಪುಡಿ ಮಾಡ್ಕೋಬೋದು. ನಾನು ಈ ಥರ ಒಂದು ರಾ ಐಟಮಲ್ಲೇ ಪುಡಿ ಮಾಡ್ಕೊಂಡಿದ್ದೀನಿ. ಈ ಒಂದು ಸೈಂಧವ ಲವಣ ಏನಿದೆ ಅದು ತುಂಬಾ ಒಳ್ಳೆಯದು. ನಮ್ಮ ಆಯುರ್ವೇದಿಕ್ ರೆಮಿಡಿಗಳಲ್ಲೆಲ್ಲನೂ ನಾವು ತುಂಬ ಉಪಯೋಗಿಸ್ತೀವಿ, ತುಂಬ ಚೆನ್ನಾಗಿ ಕೆಲಸನೂ ಮಾಡುತ್ತೆ. ಈ ಥರ ಸಿಂಪಲ್ಲಾಗಿ ನಮಗೆ ಗ್ಯಾಸ್ಟ್ರಿಕ್ ಅನ್ಸಿದಾಗ, ಹೊಟ್ಟೆ ಬಿಗಿಸ್ಕೊಂಡಾಗ, ಊಟ ಸೇರಿದಲ್ಲೇ ಯಾವಾಗ್ಲೂ ತೇಗ್ಗಳು ಬರ್ತಾ ಇರೋದು, ಮತ್ತು ಊಸ್ ಊಸುಗಳು ಬರ್ತಾ ಇರೋದು ಅಂಥದ್ದೆಲ್ಲ ಆದಾಗ ಇದು ಗ್ಯಾಸ್ಟ್ರಿಕ್ನ ಒಂದು ಸಿಮ್ಟಮ್ಸು. ನಕ್ಕಿದ್ರೂ ಪರವಾಗಿಲ್ಲ, ಬಟ್ ಇದು ಒಂದು ಫ್ಯಾಕ್ಟು. ಈ ಒಂದು ಚಿಕ್ಕ ರೆಮಿಡಿಯನ್ನು ಮಾಡೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಈ ಒಂದು ಸೈಂಧವ ಲವಣ ಮತ್ತು ಶುಂಠಿಯನ್ನು ಈ ಥರ ಕಟ್ ಮಾಡಿಕೊಂಡು ಇದ್ರಲ್ಲಿ ನಾವು ಊಟಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಮುಂಚೆ ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ಒಂದು ಎರಡು ಪೀಸ್ ಮೂರು ಪೀಸು ಬಾಯಿಗೆ ಹಾಕ್ಕೊಂಡು ಚೆನ್ನಾಗಿ ಅಗ್ದು ಅದರ ಒಂದು ಜ್ಯೂಸನ್ನು ಕುಡಿತಾ ಬರಬೇಕು. ತುಂಬಾ ಒಳ್ಳೆಯ ಒಂದು ರೆಮಿಡಿ ಇದು. ಇದನ್ನು ಒಂದು ಒಂದು ವೀಕ್ ಮಾಡಿ ನೋಡಿ, ಆಮೇಲೆ ನಿಮಗೇನೆ ರಿಸಲ್ಟ್ ಅನ್ನೋದು ಗೊತ್ತಾಗುತ್ತೆ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲ್ಲಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಎರಡೇ ಎರಡು ಸಿಂಪಲ್ ಐಟಮಲ್ಲಿ ಗ್ಯಾಸ್ಟ್ರಿಕ್ಕನ್ನು ಕಮ್ಮಿ ಮಾಡ್ಕೋಬೋದು, ನಮ್ಮ ಒಂದು ಜೀರ್ಣಶಕ್ತಿಯನ್ನು ಹೆಚ್ಚಿಸ್ಕೋಬೋದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Bye bye.